ನಮಸ್ಕಾರ. ಹರಪನಹಳ್ಳಿ ಭೀಮವ್ವ ಅನ್ನುವುದು ಒಬ್ಬ ಕೀರ್ತನಕಾರ್ತಿಯ ಹೆಸರು. ಸಾಮಾನ್ಯವಾಗಿ ನಾವು ಕೀರ್ತನಕಾರರು ಅಂತಂದರೆ ಹರಿದಾಸರು ಅಂದರೆ ಹರಿದಾಸ ಸಾಹಿತ್ಯ ಅಂದರೆ ಹದಿನೈದನೇ ಶತಮಾನ ಅಂತ ಹೇಳ್ತೀವಿ. ಆದರೆ ಹದಿನೈದು ಅಲ್ಲದೆ ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಈಗಲೂ ಕೀರ್ತನೆಗಳನ್ನು ಬರೆಯೋರಿದ್ದಾರೆ. ಹೇಗೆ ಪ್ರತಿ ಶತಮಾನದಲ್ಲೂ ವಚನಗಳನ್ನು ಬರೆಯೋರಿದ್ದರೋ ಹಾಗೆ. ಮತ್ತು ವಚನಕಾರರು ಅಂತಿದ್ದ ಹಾಗೆ ಅಲ್ಲಮ ಅಕ್ಕ ಬಸವಣ್ಣ ಅಂತ ಹೇಳುವ ರೀತಿಯಲ್ಲಿಯೇ ಕೀರ್ತನಕಾರರು ಅಂತಿದ್ದಾಗೆ ಪುರಂದರ ಕನಕ ಅಂತ ಕೇಳು ಹೇಳುವ ಒಂದು ಪದ್ಧತಿಯೂ ಬಂದಿದೆ. ಹೇಗೆ ವಚನಕಾರರಲ್ಲಿ ಇನ್ನೂ ಬೇರೆ ಬೇರೆ ವಚನಕಾರರಿದ್ದರು, ಕಾಲ ಕಾಲಕ್ಕಿದ್ದರು ಅಂಥೇಳಿ ಹೊಸ ಹೊಸ ಸಂಶೋಧನೆಗಳು ನಡೀತಾ ಬೇರೆ ಬೇರೆ ವಚನಕಾರರ ವಚನಗಳನ್ನು ಪಠ್ಯಪುಸ್ತಕವಾಗಿ ಮಾಡೋದು, ಹಾಡೋದು, ಇದನ್ನೆಲ್ಲ ಮಾಡಿದ್ರು. ಹಾಗೆ ಕೀರ್ತನಕಾರರಲ್ಲಿಯೂ ಪುರಂದರ ಕನಕ ಅಲ್ಲದಲೇ ಅವ್ರ ಗುರುಗಳಾದ ವ್ಯಾಸರಾಯರೇ ಇದ್ದರು, ಕೀರ್ತನೆ ಬರೀತಿದ್ರು. ಇವರಿಗಿಂತ ಮುಂಚೆ ನರಹರಿ ತೀರ್ಥ ಅಂತ ಮೊದಲನೇ ಪರಂಪರೆಯಲ್ಲಿ ಬರ್ತಾರೆ. ಆಮೇಲೆ ಮೂರನೇ ಪರಂಪರೆಯಲ್ಲಿ ಬರೋರು ರಾಘವೇಂದ್ರ ಸ್ವಾಮಿಗಳು, ಅವರು ಅವ್ರ ಶಿಷ್ಯರು, ಅವರು ಎಲ್ಲ ಬರೆದಿದ್ದಾರೆ. ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದ ರಾಘವೇಂದ್ರ ಸ್ವಾಮಿಗಳು ಬರೆದಿದ್ದಲ್ವ. ಹಾಗೆ ಕಾಲಕಾಲಕ್ಕೆ ಎಲ್ಲ ಶತಮಾನದಲ್ಲಿಯೂ ಕೀರ್ತನೆಗಳನ್ನು ಬರೆದಿದ್ದಾರೆ ಅಂತ ಹೇಳಿ ಮೂವತ್ತೈದು ಸಂಪುಟಗಳನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ತಂದಿದೆ. ಸಮಗ್ರ ಹರಿದಾಸ ಸಾಹಿತ್ಯ ಅಂಥೇಳಿ ಶ್ರೀನಿವಾಸ ಹಾವನೂರು ಇದಕ್ಕೆ ಪ್ರಧಾನ ಸಂಪಾದಕರು. ಅಲ್ಲಿ ಅವರು ಐನೂರು ಜನ ಕೀರ್ತನಕಾರ್ತಿಯರನ್ನು ಗುರುತಿಸ್ತಾರೆ. ನೋಡಿ, ಕೀರ್ತನಕಾರರು ವಚನಕಾರರು ಅಂತ ಹೇಳ್ತಿದ್ವಿ, ಆದರೆ ವಚನಕಾರ್ತಿಯರು ಅನ್ನೋ ಪದ ಬರಲೇ ಇಲ್ಲ ಈಗ ನನ್ನ ಮಾತಲ್ಲಿ. ಹಾಗೆಯೇ ಕೀರ್ತನಕಾರ್ತಿಯರು ಅನ್ನೋ ಪದನೂ ಬರಲಿಲ್ಲ. ಹಾಗೆ ಹೇಗೆ ವಚನಕಾರ್ತಿಯರನ್ನು ಕಂಡುಹಿಡಿದು ಮೂವತ್ತ್ಮೂರು ಜನರನ್ನು ಅಕ್ಕಮಹಾದೇವಿ ಜೊತೆ ಸೇರಿಸಿ ಪುಸ್ತಕ ಪ್ರಾಧಿಕಾರ ಮೂರನೇ ಸಂಪುಟನೋ ಐದನೇ ಸಂಪುಟನೋ ತಂತಲ್ಲ, ಅದೇ ರೀತಿಯಲ್ಲಿ ಕೀರ್ತನಕಾರ್ತಿಯರಿಗಾಗಿ ಬೇರೆ ಸಂಪುಟವನ್ನು ತಂದಿದ್ದಾರೋ ಇಲ್ವೋ ಅನ್ನೋದು ನನಗೆ ಖಚಿತ ಇಲ್ಲ. ಬಟ್ ಈ ಮೂವತ್ತೈದು ಸಂಪುಟಗಳಲ್ಲಿ ಐನೂರು ಜನ ಕೀರ್ತನಕಾರ್ತಿಯರನ್ನು ಹೆಸರಿಸಲಾಗಿದೆ ಅಂತ ಹೇಳಿ ಮುನ್ನುಡಿಯಲ್ಲಿ ಶ್ರೀನಿವಾಸ ಹಾವನೂರು ಹೇಳ್ತಾರೆ. ಇದು ನನಗೆ ಅಶ್ವಥ್ ನಾರಾಯಣ ಅವರಿಂದ ತಿಳಿದ ಮಾಹಿತಿ. ಆದರೆ ಐನೂರು ಜನ ಯಾರು ಅನ್ನೋದನ್ನು ನಾವು ಮತ್ತು ಇನ್ನೂ ಸಂಶೋಧನೆ ಮಾಡಬೇಕಾಗಿ ಬಂದಿದೆ. ಅವರೇನು ಹೆಸರು ಹೇಳಿದಾರೋ ಅಥವಾ ಅವ್ರ ಕೀರ್ತನೆಗಳನ್ನೇ ಹಾಕಿದಾರೋ ಅದನ್ನೆಲ್ಲ ನೋಡಿ ಮಾಡಿ ಮಾಡಬೇಕಾಗಿ ಬಂದಿದೆ. ಆದರೆ ಒಂದು ಎರಡು ಹೆಸರುಗಳು ಮಾತ್ರ ಪ್ರಸಿದ್ಧ ಆಗೋದು ಸಿಕ್ಬಿಟ್ವು. ಇನ್ನೂ ಒಂದು ನಾಲ್ಕೈದು ಹೆಸರುಗಳಿವೆ. ಅವ್ರ ಕೀರ್ತನೆಗಳನ್ನು ಬರೆದೇರೆ ಅನ್ನೋದು ಖಚಿತ ಇಲ್ಲ. ಅವ್ರದ್ದು ಸಂಪ್ರದಾಯದ ಹಾಡಿರ್ಬೋದು ಅಥವಾ ದೈವಭಕ್ತಿ ಗೀತೆಗಳಿರಬಹುದು ಅಂತ. ಅದರಲ್ಲಿ ಹರಪನಹಳ್ಳಿ ಭೀಮವ್ವ ಪ್ರಸಿದ್ಧವಾದವರು. ಮೊದಲು ಮೊದಲ ವಚನಕಾರ್ತಿ ಅಂತ ಕರಿತಿದ್ವಿ. ಈಗ ಈ ತೀರಾ ಇದು ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಗಲಗಲಿ ಅವ್ವ ಅಂತ ಒಬ್ಬರಿದ್ದರು. ಅವ್ರ ಹೆಸರು ರಮಾಬಾಯಿ ಅಂತ, ಗಲಗಲಿ ಅವ್ವ ಅಂತ ಕರಿತಾ ಇದ್ರು ಅವ್ರನ್ನ. ಇವರಿಗಿಂತ ಮೂವತ್ತು ವರ್ಷ ಮುಂಚೆ ಇದ್ದರಂತೆ ಅವರು. ಅವರು ಕೂಡ ಬಾಲವಿಧವೆ. ತೊಂಬತ್ತು ವರ್ಷದ ಮುದುಕನಿಗೆ ಒಂಬತ್ತು ವರ್ಷದ ಹುಡುಗಿನ ಕೊಟ್ಟು ಮದುವೆ ಮಾಡ್ತಾರೆ.
ಮದುವೆ ಆದ ಒಂಬತ್ತು ದಿವಸಕ್ಕೆ ಅವನು ಸತ್ತೋಗ್ತಾನೆ ಗಂಡ. ಆಗ ಇವರು ಕೀರ್ತನೆಗಳನ್ನು ರಚಿಸ್ತಾರೆ. ಯಾರು? ಅಲ್ಲಿ ಗಲಗಲಿ ಅವ್ವ ಕೀರ್ತನೆಗಳನ್ನು ರಚಿಸ್ತಾರೆ. ಅವ್ರ ಕೀರ್ತನೆಗಳನ್ನೆಲ್ಲ ನಾನೊಬ್ಬ ರಾಧೆ ಇನ್ನೊಬ್ಬ ರಾಧೆ ಅಂಥೇಳಿ ಸ ಬಸವರಾಜ ಸೊಬರದ ಒಂದು ನಾಟಕ ಬರೆದಿದ್ದಾರೆ, ಪ್ರಯೋಗ ಕೂಡ ಆಗಿದೆ. ಅನೇಕ ಕೀರ್ತನೆಗಳನ್ನು ಅವರು ಗಲಗಲಿ ಅವ್ವನವರ ಹೆಸರಿನಲ್ಲಿರೋ ಕೀರ್ತನೆಗಳನ್ನು ಬರೆದಿದ್ದಾರೆ. ಮತ್ತು ಕೊನೆಯಲ್ಲಿ ಮಹಾರಾಜರು ಇದ್ರಲ್ಲ, ಮೈಸೂರು ಚಾಮರಾಜ ಒಡೆಯರು, ಅದೇ ನಾವೆಲ್ಲ ಚಿಕ್ಕವರಾಗಿದ್ದಾಗ ಇನ್ನೂ ಬದುಕಿದ್ರಲ್ಲ, ಅವರ ಆಸ್ಥಾನದಲ್ಲಿ ಆಕೆ ಚರ್ಚೆ ಮಾಡಿದ್ದು ಅದನ್ನು ಎಲ್ಲ ಅವರು ಹೇಳ್ತಾರೆ. ಬಹುಶಃ ಈ ಚಾಮರಾಜ ಒಡೆಯರಲ್ಲ, ಯಾಕೆಂದರೆ ಹರಪನಹಳ್ಳಿ ಭೀಮವ್ವನ ಕಾಲನ ಮೊದಲು ಗುರುತಿಸ್ಕೋಬೇಕು. ಇಲ್ಲಿ ಅಕಸ್ಮಾತ್ ಇದ್ದರೆ ನಾನು ಇಲ್ಲಿ ಖಚಿತಪಡಿಸ್ತೀನಿ ನನಗೆ. ಮತ್ತು ಈಗ ಹರಪನಹಳ್ಳಿ ಭೀಮವ್ವ ಕೂಡ ತುಂಬ ಕೀರ್ತನೆಗಳನ್ನು ಬರೆದಿದ್ದಾರೆ. ಮತ್ತು ಇದು ಪಠ್ಯ ಆಗ್ತಾಯಿದೆ ಈಗ ಇತ್ತೀಚೆಗೆ ಪಠ್ಯವಾಗಿ ಗುರುತಿಸಲಾಗ್ತಾಯಿದೆ. ಗಲಗಲಿ ಅವ್ವನವರನ್ನು ಇನ್ನು ಮುಂದೆ ನಾವು ಗುರುತಿಸಬೇಕು. ಮತ್ತು ಹರಪನೆಯ ಕೀರ್ತನೆ ಹರಪನಹಳ್ಳಿ ಭೀಮವ್ವನವರ ಕೀರ್ತನೆಗಳು ಸಿಕ್ಕಿವೆ. ಮತ್ತು ಅವರ ಏನು ಮರಿಮಗಳು ಅನ್ನೋದು ಮುತ್ತು ಮಗಳು ಅನ್ಬೇಕಂತೆ. ಅವರ ಮಗಳ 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 ಮಗಳು ಬದುಕಿದ್ದಾರೆ. ಅವ್ರ ಫೋಟೋ ಇದೆ ನನ್ನ ಹತ್ರ. ಮತ್ತು ಆಕೆ ಐನೂರು ಕೀರ್ತನೆಗಳನ್ನು ಬರೆದ್ಯಾರಂತೆ. ಯಾರೋ ಇದು ಈಗ ಇದರೆಲ್ಲ ಮೊನ್ನೆ ಅವ್ರ ಫೋಟೋ ಇದೆ ನನ್ನ ಹತ್ರ ಅಂದ್ನಲ್ಲ, ಮುತ್ತು ಮಗಳು ಅವಳು. ಓ ಫುಲ್ ವಂಶನೇ ಅದು, ಸಂಪ್ರದಾಯದ ವಂಶ ಅಂತ. ಈ ಥರ ಕೀರ್ತನೆಗಳನ್ನು ಹಾಡುಗಳನ್ನು ಹುಡ್ಕೋಕೆ ಹೋದರೆ ನೂರು ಸಂಪುಟ ಆದರೂ ಸಾಲೋದಿಲ್ಲ, ಅಷ್ಟಿದೆ. ಅಷ್ಟನ್ನು ಇವರು ಕೀರ್ತನಕಾರ್ತಿ ಅನ್ನೋದಕ್ಕೆ ನಮಗೆ ಇದು ಬೇಕಲ್ಲ, ಒಂದು ಏನಾರು ಫೌಂಡೇಶನ್ ಬೇಕಲ್ಲ, ಅದಕ್ಕಾಗಿ ನಾನು ಇಷ್ಟನ್ನು ಹೇಳಿದೆ. ಇಲ್ಲಿ ಹರಪನಹಳ್ಳಿ ಭೀಮಮ್ಮ ಅವರ ಫೋಟೋ ಇದೆ. ಆ ಫೋಟೋ ಹೇಗಿದೆ ಅದನ್ನೇ ತೋರಿಸ್ತೀನಿ. ಅದು ಅವಾಗೇನಾಗುತ್ತೆ ಅಂತಂದರೆ ನಮಗೆ ಎಲ್ಲ ಚಿತ್ರಗಳು ಸಿಗ್ತವೆ. ಕಲರ್ಫುಲ್ ಫೋಟೋ ಒಂದಿದೆ. ಮತ್ತು ವಿಧವೆ ಅಲ್ವಾ, ಆದ್ದರಿಂದ ಕೆಂಪು ಸೀರೆ, ಹಣೆಗೊಂದು ತಿಲಕ ಬೇರೆ ಇಟ್ಕೊಂಡಿದ್ದಾರೆ. ಮತ್ತು ಈ ರೀತಿಯಲ್ಲಿ ಅವರು ದೇವರ ಸೇವೆ ಮಾಡಿಕೊಂಡು ಇರ್ತಿದ್ದರು ಅಂತನ್ನುವ ಮಾಹಿತಿ ಇದು ಸಲ್ಲಾಪ ಜಾಲತಾಣದಿಂದ ಎತ್ಕೊಂಡಿರುವಂಥದ್ದು. ಅವರ ಕಾಲ ಎಲ್ಲ ಮಧ್ಯದಲ್ಲಿ ಬರಬಹುದು ಅಂದ್ಕೊಳ್ತೀನಿ. ಸಂಸಾರದಲ್ಲಿದ್ದುಕೊಂಡೇ ಲೌಕಿಕ ಜಗತ್ತಿನಲ್ಲಿ, ಈ ಭೌತಿಕ ಜಗತ್ತಿನಲ್ಲಿ ತನ್ನ ಎಲ್ಲ ಕರ್ತವ್ಯಗಳನ್ನು ಮಾಡುತ್ತಲೇ ಮುಕ್ತಿಯ ಸೋಪಾನವನ್ನು ತಾನು ಸ್ವತಃ ಏರುವುದಲ್ಲದೆ ತನ್ನಂಥ ನಾರಿಯರಿಗೆ ದಾರಿ ತೋರಿಸಿದವರಲ್ಲಿ ನಮ್ಮ ಹರಿದಾಸಿಯರಲ್ಲಿ, ನಾನು ಕೀರ್ತನಕಾರ್ತಿಯರು ಅಂತ ಅಷ್ಟೊತ್ತಿಂದ ಹೇಳ್ತಾ ಇದ್ದೀನಿ, ಹರಿದಾಸರು ಅನ್ನೋ ಪದ ಇದೆ ಅಲ್ವಾ, ಹರಿದಾಸಿಯರು ಅಂತ ಮಾಡಿದ್ದಾರೆ ಇವರು. ಹರಿದಾಸಿಯರಲ್ಲಿ ಪ್ರಮುಖರಾದವರು ಹೆಳವನಕಟ್ಟೆ ಗಿರಿಯಮ್ಮ ಹಾಗೂ ಹರಪನಹಳ್ಳಿ ಭೀಮವ್ವನವರು. ಪಾಪ ಹೆಳವನಕಟ್ಟೆ ಗಿರಿಯಮ್ಮಂಗೆ ಮದುವೆ ಆಗಿತ್ತು. ಆಮೇಲೆ ಗಂಡ ಅವನ ಅವಳನ್ನು ಯಾವಾಗಲೂ ದೇವರು ದೇವರು ಅಂತಾಳೆ ಅಂತ ಬಿಟ್ಬಿಟ್ಟ ಅಂತೆಲ್ಲ ಕತೆ ಇದೆ.
ಇವರು ವಿಧವೆ ಅಂದರೆ ಇವ್ರಿಗೂ ಮದುವೆ ಆಗಿತ್ತಲ್ವ. ಓ, ಹೆಳವನಕಟ್ಟೆ ಗಿರಿಯಮ್ಮನಷ್ಟು ಹಿಂದಕ್ಕೆ ಹೋಗ್ಬಿಡ್ತಾರೆ. ಹ್ಞೂ, ಹೋಗ್ಬೋದು, ಏಕೆಂದರೆ ನಾವು ಹದಿನೈದನೇ ಶತಮಾನಕ್ಕೆ ಹೋಗ್ತೀವಲ್ಲ ಕೀರ್ತನ ಸಾಹಿತ್ಯ ಅಂತ. ಭೀಮವ್ವನವರು ಇಲ್ಲಿದೆ ನೋಡಿ ತಾರೀಕು. ಆ ಅದಕ್ಕೆ ಹೇಳಿದ್ದು ನಾನು ಜಯಚಾಮರಾಜ ಒಡೆಯರ್ ಅಂತ. ಭೀಮವ್ವನವರು ಸಾವಿರದ ಎಂಟುನೂರ ಇಪ್ಪತ್ತ್ಮೂರರ ಜುಲೈ ಆರನೇ ತಾರೀಕು, ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಜುಲೈ ಆರನೇ ತಾರೀಕು ನಾರಾಯಣ ದೇವರ ಕೆರೆ, ಊರ ಹೆಸರೇ ನಾರಾಯಣ ದೇವರ ಕೆರೆ ಎಂಬ ಊರಿನಲ್ಲಿ ನರೇ ಭಟ್ಟರ ವಂಶದ ರಘುನಾಥಾಚಾರ್ಯ ಮತ್ತು ರಾಗಮ್ಮ ದಂಪತಿಗಳ ಮಗಳಾಗಿ ಜನಿಸಿದರು. ಊರ ಹೆಸರು ನಾರಾಯಣ ದೇವರ ಕೆರೆ. ತಂದೆ ಹೆಸರು ರಘುನಾಥಾಚಾರ್ಯ, ತಾಯಿ ಹೆಸರು ರಾಗಮ್ಮ. ಹುಟ್ಟಿದ ತಾರೀಕು ಸಾವಿರದ ಎಂಟುನೂರ ಇಪ್ಪತ್ತ್ಮೂರನೇ ಇಸ್ವಿ ಜುಲೈ ಆರು. ಇವರ ಹುಟ್ಟು ಹೆಸರು ಕಮಲಾಕ್ಷಿ. ಪುಟ್ಟ ಮಗು ಅಳತೊಡಗಿದಾಗಲೆಲ್ಲ ತೊಟ್ಟಿಲು ತೂಗುತ್ತಾ ಹರಿನಾಮ ಹಾಡಿದರೆ ಕೂಡಲೇ ಸುಮ್ಮನಾಗುತ್ತಿತ್ತಂತೆ. ವೀರಶೈವರಲ್ಲೂ ಇಂಥ ಕಥೆಗಳು ತುಂಬ ಇವೆ. ಶಿವನ ಹೆಸರು ಹೇಳಿದ್ರೆ ನಗುತ್ತೆ, ಶಿವನ ಹೆಸರು ಹೇಳಿದ್ರೆ ಮಾತಾಡುತ್ತೆ, ಶಿವನ ಹೆಸರು ಹೇಳಿದ್ರೆ ಆಟ ಆಡುತ್ತೆ ಇತ್ಯಾದಿ ಹರಿದ ಹರಿಹರನ ಕೀರ್ತನೆಗಳಲ್ಲಿ ಬರುತ್ತೆ. ಭೀಮವ್ವನ ನೆನಪಿನ ಶಕ್ತಿಯು ಘನವಾಗಿತ್ತು. ಹಾಗಾಗಿ ಅವರು ಸಾವಿರಾರು ಕೀರ್ತನೆಗಳನ್ನು, ನೂರಾರು ನುಡಿಗಳ ಕಥನ ಕೀರ್ತನೆಗಳನ್ನು ಬಾಯಿಯಿಂದಲೇ ನಿರರ್ಗಳವಾಗಿ ಹೇಳುತ್ತಿದ್ದರು. ಮಗು ಆರು ವರ್ಷದವಳಿರುವಾಗಲೇ ಆಕೆಗೆ ಶ್ರೀ ವೇದವ್ಯಾಸರ ದೇವರ ವೇದವ್ಯಾಸ ದೇವರ ದರ್ಶನವಾಗಿತ್ತು. ವ್ಯಾಸರನ್ನು ದೇವರ ಅವತಾರ ಅಂತಲೂ ಪರಿಗಣಿಸ್ತಾರೆ. ಅದೇನೋ ಪ್ರಹ್ಲಾದ, ವ್ಯಾಸ ಮತ್ತು ಇವರು ಯಾರು ಏನು ವಾಮನಾವತಾರ ವಿಷ್ಣುದು, ಇವರೇ ಒಂದು ಕ್ರಾನಾಲಜಿ ಇದೆ ಅವರಿಗೆಲ್ಲ. ಆದ್ದರಿಂದ ವ್ಯಾಸರನ್ನು ರಾಘವೇಂದ್ರ ಸ್ವಾಮಿ ಈ ಥರ ಅದರಿಂದ ದರ್ಶನ ಆಗಿತ್ತು. ಅಂದಿನಿಂದಲೇ ಅವಳಲ್ಲಿ ಗುರುತರ ಬದಲಾವಣೆ ಕಾಣಿಸಿಕೊಂಡಿತ್ತು. ಈಕೆಗೆ ಹನ್ನೊಂದು ವರ್ಷವಾದಾಗ ರಾಯದುರ್ಗ ತಾಲೂಕಿನ ಹರೇ ಸಮುದ್ರ ಗ್ರಾಮದ ಗೋಪಾಲಪ್ಪ ಎಂಬುವವರ ವಂಶದ ಮುನಿಯಪ್ಪನವರ ಜೊತೆ ಮದುವೆಯಾಯಿತು. ತಂದೆ ತಾಯಿ ಹೆಸರೆಲ್ಲ ಎರಡೆರಡು ಸಲ ಹೇಳಾಯ್ತಲ್ಲ, ಈ ಗಂಡನ ಹೆಸರು ಮುನಿಯಪ್ಪ ಅಂತ. ವರನ ವಯಸ್ಸು ನಲವತ್ತೈದು ವರ್ಷ. ಅವರಿಗೆ ಇದು ಮೂರನೆಯ ಮದುವೆ. ಮದುವೆಯಾದ ಹದಿನಾಲ್ಕು ವರ್ಷಕ್ಕೆ ಅವರಿಗೆ ಒಬ್ಬ ಮಗ ಹಾಗೂ ನಾಲ್ಕು ವರ್ಷಗಳ ನಂತರ ಮಗಳೂ ಜನಿಸಿದರು. ಇವರ ಮೂವತ್ತೈದನೇ ವರ್ಷಕ್ಕೆ ಪತಿ ವಿಯೋಗವಾಯಿತು. ಆಮೇಲೆ ಅವರು ಸತ್ತೋಗ್ತಾರೆ. ಇವು ಮೂವತ್ತೈದು ವರ್ಷ ಮುತ್ತೈದೆಯಾಗಿ ಬದುಕಿದ್ದು ನೋಡಿ, ಆಮೇಲೆ ತಾನೇ ಇವರು ವಿಧವೆ ಆಗಿದ್ದು. ಇಲ್ಲಿಂದ ಇವರ ಜೀವನ ಮಾರ್ಗ ಬದಲಾಯಿತು. ಒಂದು ದಿನ ಮಧ್ಯಾಹ್ನ ಮಲಗಿದಾಗ ಕನಸಿನಲ್ಲಿ ಒಂದು ಮಹಾ ಅರಣ್ಯದಲ್ಲಿ ಇವರು ಒಂದು ಮರದ ಕೆಳಗೆ ಮಲಗಿದ್ದಾರೆ. ಆಗ ಒಬ್ಬ ತಂಬೂರಿ ಹಿಡಿದ ಮುನಿ, ಅಂದರೆ ನಾರದರು ತಾನೆ, ಒಂದು ಕೃಷ್ಣ ಸರ್ಪದೊಡನೆ ಬಂದಿದ್ದರು. ಆ ಸರ್ಪಕ್ಕೆ ಈಕೆಯ ನಾಲಿಗೆಯ ಮೇಲೆ ಮೂರಕ್ಷರ ಬರೆಯಲು ಹೇಳಿದ್ದರು. ಆ ನಂತರವೇ ಇವರು ಕೀರ್ತನೆಗಳನ್ನು ರಚಿಸಲು ಪ್ರಾರಂಭಿಸಿದ್ದು. ಇಂಥ ಪವಾಡದ ಕಥೆಗಳು ಇವೆ. ಕಾಳಿದಾಸಕ್ಕೆ ಸಂಬಂಧಪಟ್ಟಿದ್ದೇ ಇದೆಯಲ್ಲ ಇಂಥ ಕತೆ, ಸಿನಿಮಾದಲ್ಲೂ ನೋಡಿದ್ದೀವಲ್ಲ ನಾವು.
ಇವರ ಮೊದಲ ಹಾಡು ರಕ್ಷಿಸಬೇಕೆನ್ನ ಲಕ್ಷ್ಮೀ ನರಸಿಂಹ ಭಕ್ತನೇ ಎಂಬುದು. ಇಂಥದ್ದೆಲ್ಲ ಕೇಳ್ಬೋದು. ರಕ್ಷಿಸಬೇಕೆನ್ನ ಲಕ್ಷ್ಮೀ ನರಸಿಂಹ ಭಕ್ತನೇ ಯಾರು ಬರೆದಿದ್ದು ಅಂದ್ಬಿಟ್ರೆ ಅಯ್ಯೋ ಎಲ್ಲರೂ ಬರ್ದಿದ್ದಾರೆ, ಹಾಗಂದು ಬರೆಯಾಗಿಲ್ವಲ್ಲ, ಹಾಂ ಹರಪನಹಳ್ಳಿ ಭೀಮವ್ವ ಬರೆದಿದ್ದು ಅಂತ ಬರಿಬೇಕೆಂಬುದು. ಮೊದಲೆಲ್ಲ ಇವರು ತಮಗೆ ಬಂದ ಹಾಡುಗಳನ್ನು ಪ್ರಕಟಪಡಿಸಿರಲಿಲ್ಲ. ಇದರಿಂದಾಗಿ ಹೊಟ್ಟೆ ನೋವು, ತಲೆನೋವುಗಳನ್ನು ಅನುಭವಿಸಬೇಕಾಯಿತು. ಅಲ್ಲದೆ ಆ ಮುನಿ, ಅದೇ ನಾರದರು ಬಂದಿದ್ರಲ್ಲ ಅವರು, ಪದೇ ಪದೇ ಸ್ವಪ್ನದಲ್ಲಿ ಕಾಣಿಸಿಕೊಂಡು ನಾನು ಹೇಳಿಕೊಟ್ಟ ಮಂತ್ರವನ್ನೇಕೆ ಹೇಳುತ್ತಿಲ್ಲ ಎಂದು ಗದರತೊಡಗಿದ್ದ. ಸ್ವಪ್ನದಲ್ಲಿ ಬಂದಾಗ ಈಕೆ ಅದೇ ಮುನಿಯನ್ನು ತನ್ನ ಹಾಡುಗಳಿಗೆ ಮುದ್ರಿಕೆಯನ್ನು ಸೂಚಿಸಲು ಹೇಳಿದಾಗ, ಅಂದರೆ ಅಂಕಿತನಾಮ ಅಂತ, ಆತನೇ ಭೀಮೇಶ ಕೃಷ್ಣ ಎಂದು ಬಳಸಲು ಸಲಹೆ ಇತ್ತನಂತೆ. ಮುಂದೆ ಕೂಡ ಇವರು ಅನೇಕ ಹಾಡುಗಳನ್ನು ರಚಿಸಿದರೂ ತನ್ನನ್ನು ಜನ ಆಡಿಕೊಂಡು ನಕ್ಕಾರು ಎಂಬ ಹೆದರಿಕೆಯಿಂದ ಸುಮ್ಮನೆ ಇದ್ದಾಗ ಇವರ ತಮ್ಮನ ಹೆಂಡತಿಯ ಕನಸಿನಲ್ಲಿ ಬಂದ ಆ ಮುನಿಯು ಈ ವಿಷಯವನ್ನು ಹೇಳಿದನಂತೆ. ಅಂದಿನಿಂದ ಇವರು ತಮ್ಮ ಕೀರ್ತನೆಗಳನ್ನು ಪ್ರಚಾರಗೊಳಿಸಿದರಂತೆ. ಮುಂದೆ ಇವರು ಕನಸಿನಲ್ಲಿ ಕಂಡುದೆಲ್ಲವೂ ಕೀರ್ತನೆ ಹಾಡುಗಳ ರೂಪದಲ್ಲಿ ಬರತೊಡಗಿದವು. ಗೋಪಿಕಾ ಸ್ತ್ರೀಯರು ಉದ್ಭವನೆದುರು ಮಾಡಿದ ಪ್ರಲಾಪ, ಉದ್ಭವ ಅಥವಾ ಉದ್ಧವ ಎಲ್ಲ ಒಂದೇ, ಕೃಷ್ಣ ಅಂತ ಅರ್ಥ ಅಷ್ಟೆ. ಮಾಡಿದ ಪ್ರಲಾಪ, ಮುಯ್ಯದ ಹಾಡು, ಮುಯ್ಯಿ ಒಪ್ಸೋದು, ಉಡುಗೊರೆ ಕೊಡೋದು, ಸುಭದ್ರ ಕಲ್ಯಾಣ, ರತಿ ಕಲ್ಯಾಣ, ನಳಚರಿತ್ರೆ, ಸತ್ಯಭಾಮೆಯು ಪತಿದಾನ ಕೊಟ್ಟ ಹಾಡು. ಅದೇನೋ ತಕ್ಕಡಿನಲ್ಲಿ ಕೃಷ್ಣ ಕೂತ್ಕೊಂಡ್ರೆ ಏನು ಮಾಡಿದ್ರು ತಕ್ಕಡಿ ಏಳೋದೇ ಇಲ್ವಂತಲ್ಲ, ಇನ್ನೊಂದು ಕಡೆ ತಕ್ಕಡಿ. ಆಗ ಇವಳು ತನ್ನ ಪತಿಯನ್ನೇ ದಾನ ಕೊಟ್ಬಿಡ್ತಾಳಂತೆ, ಆವಾಗ ಎದ್ಬಿಡುತ್ತೆ. ರುಕ್ಮಿಣಿಗೂ ಸತ್ಯಭಾಮೆಗೂ ಜಗಳ ಆಗ್ತಿರ್ತಲ್ಲ ಆವಾಗ, ಅವಾಗ ಅದೇನೋ ಒಂದಿದೆ ಅದು ಪ್ರಸಂಗ. ಮುಂತಾದ ದೊಡ್ಡ ಕೀರ್ತನೆಗಳನ್ನಲ್ಲದೆ ಸಣ್ಣ ಪುಟ್ಟ ಕೀರ್ತನೆಗಳನ್ನು ಇವರು ಮೂಡಿಸಿದರು. ಇವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂರನೇ ಜನವರಿ ತಿಂಗಳ ಹನ್ನೊಂದನೇ ತಾರೀಕು, ಅಂದರೆ ಪುಷ್ಯಶುದ್ಧ ಹದಿಮೂರು ಮುಕ್ಕೋಟಿ ದ್ವಾದಶಿಯ ದಿನ ಮಧ್ಯಾಹ್ನದಲ್ಲಿ ನಿಧನರಾದರು. ಅದೆಲ್ಲ ತುಂಬ ಮಹಿಮೆ. ದ್ವಾದಶಿ ದಿನ ಅನ್ನೋದು, ಮಾಸ ಅವೆಲ್ಲ ಸಾಯೋದಕ್ಕಾಗಲಿ ಹುಟ್ಟೋದಕ್ಕಾಗಲಿ ಅವರ ನಂಬಿಕೆಗಳು ಅಂತ. ಕೀರ್ತನೆ, ಸುಳಾದಿ, ಉಗಾಬೊಗ ಒಂಚೂರು ಚೂರು ವ್ಯತ್ಯಾಸ ಇದೆ ಮೂರಕ್ಕೂ, ಎಲ್ಲ ಹರಿದಾಸ ಸಾಹಿತ್ಯದಲ್ಲೇ ಬರೋವಂಥದ್ದು. ಹೀಗೆ ಮೂರೂ ಪ್ರಕಾರಗಳಲ್ಲಿಯೂ ಭೀಮವ್ವನವರು ಕೃತಿ ರಚನೆ ಮಾಡಿದ್ದು ನೂರ ನಲವತ್ತ್ಮೂರು ಸಣ್ಣ ಕೀರ್ತನೆಗಳನ್ನು, ನೂರ ತೊಂಬತ್ತ್ಮೂರು ದೊಡ್ಡ ಕೀರ್ತನೆಗಳನ್ನು ರಚಿಸಿದ್ದಾರೆ. ಇನ್ನೂ ಒಂದು ಆಶ್ಚರ್ಯದ ಸಂಗತಿ ಎಂದರೆ, ಸಾಮಾನ್ಯವಾಗಿ ಉತ್ತರ ಕರ್ನಾಟಕದಲ್ಲಿ ಶ್ರಾವಣ ಮಾಸದಲ್ಲಿಯ ಶುಕ್ರವಾರ ಹಾಗೂ ಶನಿವಾರಗಳಂದು ಲಕ್ಷ್ಮೀದೇವಿಯನ್ನು ಗಡಿಗೆಯ ರೂಪದಲ್ಲಿ, ಗಡಿಗೆ ಅಂದರೆ ಮಡಕೆ ಅಂತ, ಕೂಡ್ರಿಸಿ ಪೂಜಿಸುವಾಗ ಕಳಶ ಅಂತಲೂ ಆಗ್ಬೋದು, ಪೂಜಿಸುವಾಗ ಹಾಡುವ ಹಾಡುಗಳು ಮಂಗಳಗೌರಿಯ ಹಾಡುಗಳು, ಅಲ್ಲದೆ ಜಲಕ್ರೀಡೆ ಹಾಡುಗಳು, ಕೃಷ್ಣ ಗೋಪಿಕಾ ಸ್ತ್ರೀಯರ ಜೊತೆ ಜಲಕ್ರೀಡೆ ಮಾಡ್ತಿದ್ದಲ್ಲ ಅದು, ಇತ್ಯಾದಿ ಕಥನ ಕವನಗಳೆಲ್ಲವೂ ಭೀಮವ್ವನವರಿಂದ ರಚಿತಗೊಂಡಿವೆ. ಇವರ ಕಥಾವಸ್ತುಗಳು ಸಾಮಾನ್ಯವಾಗಿ ರಾಮಾಯಣ, ಮಹಾಭಾರತ, ಭಾಗವತದ ಘಟನೆಗಳೇ ಆಗಿವೆ. ದ್ರೌಪದಿ ವಸ್ತ್ರಾಪಹರಣದ ಸಮಯದ ಸೀರೆಗಳ ವರ್ಣನೆ, ಇತರ ಕಾವ್ಯಗಳಲ್ಲಿ ಆಭರಣಗಳು, ಭಕ್ಷ್ಯಭೋಜನಗಳ ವರ್ಣನೆ ಮುಂತಾದವು ತುಂಬ ಸುಂದರವಾಗಿವೆ. ಹೆಣ್ಣಿಗೆ ಮುತ್ತೈದೆತನ, ಸಂತಾನ ಪ್ರಾಪ್ತಿ ಇವುಗಳ ಮಹತ್ವವನ್ನು ತೋರುವ ಮನೋಭಾವ ಭೀಮವ್ವನವರ ಕಾವ್ಯಗಳಲ್ಲಿ ಎದ್ದು ಕಾಣುತ್ತದೆ. ಆ ಕಾಲನೇ ಹಾಗಿತ್ತು. ಸಚ್ಚು ಅನ್ನಮ್ಮ ಕೂಡ ಹಾಗೇನೇ ತಾನೆ. ಆದ್ದರಿಂದ ಹಸೆಗೆ ಕರೆಯುವ ಆರತಿಯ ಹಾಡು, ಉರುಟಣೆಯ ಹಾಡು ಇತ್ಯಾದಿ ಸಂಪ್ರದಾಯದ ಹಾಡುಗಳನ್ನು ಭೀಮವ್ವನವರು ರಚಿಸಿದ್ದಾರೆ. ಅಷ್ಟೇ ಅಲ್ಲದೆ ಮಧ್ವಮತದ ತತ್ವಗಳು ಅವರ ಕೀರ್ತನೆಗಳಲ್ಲಿ ಕಂಡುಬರುತ್ತವೆ. ಪಂಚವಿಧ ಭಾವಗಳಾದ ದಾಸ್ಯ, ಸಖ್ಯ, ಸಖ್ಯ ಅಂದರೆ ಸ್ನೇಹ, ಮಧುರ, ವಾತ್ಸಲ್ಯ ಹಾಗೂ ಶಾಂತ ಇವುಗಳಿಂದ ಇವರು ಭಗವಂತನನ್ನು ಸ್ತುತಿಸಿದ್ದಾರೆ. ಭೀಮವ್ವನವರ ಕಾವ್ಯಗಳಲ್ಲಿಯ ಸಂಭಾಷಣಾ ತಂತ್ರದ ವೈಶಿಷ್ಟ್ಯವನ್ನು ನೋಡಬೇಕೆಂದರೆ ಸತ್ಯಭಾಮೆ ಪಾರ್ವತಿ ಅವರಿಬ್ಬರ ನಡುವೆ, ಸತ್ಯಭಾಮೆ ರುಕ್ಮಿಣಿ ಇವರಿಬ್ಬರ ಮದುವೆ ನಡುವೆ ನಡೆಯುವ ಸಂಭಾಷಣೆ ಸಂವಾದದಲ್ಲಿ ನೋಡಬಹುದು. ಸಂವಾದ ಅಂದರೆ ಮಾತುಕತೆ, ಸಂವಾದ. ರುಕ್ಮಿಣಿ ತಾನು ಪಟ್ಟದ ರಾಣಿ, ಸತ್ಯಭಾಮೆ ಮೆಚ್ಚಿ ಬಂದವಳು ಎಂದು ಮೂದಲಿಸಿದರೆ, ಸತ್ಯಭಾಮೆಯು ತಂದೆ ತಾಯಿಯ ಅಣ್ಣಂದಿರನ್ನು ವಂಚಿಸಿ ಪತ್ರ ಬರೆದು ಒಲಿಸಿಕೊಂಡು ಓಡಿ ಬಂದವಳು ಎಂದು ರುಕ್ಮಿಣಿಯನ್ನು ಹೊಳೆಯುತ್ತಾಳೆ. ಈ ರೀತಿ ಕಥೆಯನ್ನು ಪಾತ್ರಗಳ ಬಾಯಿಂದಲೇ ಹೇಳಿಸುವ ರೀತಿ ಅನನ್ಯವಾದದ್ದು. ಅಸಾಮಾನ್ಯ ಗ್ರಹಣಶಕ್ತಿ, ಸ್ಮರಣಶಕ್ತಿ, ಧಾರಣ ಅಂದರೆ ಧರಿಸುವ ಶಕ್ತಿ ಹಾಗೂ ಪ್ರತಿಭೆ ಮೆಚ್ಚುವಂತಹವು. ಇವರಿಗೆ ಅವ್ವನವರು ಎಂದು ಹೇಳುತ್ತಾರೆ. ಗಲಗಲಿ ಅವ್ವ, ನಾನು ಹೇಳಿದೆ ನೋಡಿ, ಗಲಗಲಿ ಅವ್ವ ಅಂತಿದ್ರು ಅವರನ್ನು. ಇವರನ್ನು ಸುಮ್ಮನೆ ಅವ್ವ ಅಂತಿದ್ರು, ಮರ್ಯಾದೆ ಕೊಟ್ಟು ಎಲ್ಲ ಕಂಡ್ಕೊಂಡವರೆಲ್ಲ ಹರಪನಹಳ್ಳಿ ಭೀಮವ್ವ ಅಂತ ಅನ್ಬೋದಾ? ನಾವು ಸಾಹಿತ್ಯ ಚರಿತ್ರೆ ಬರೆಯೋರು ಅಂತೀವಿ, ಏಕವಚನವನ್ನು ಬಳಸ್ತೀವಿ ನಾವು. ಅಕ್ಕ ಅಲ್ಲಮ್ಮಂಗೆ ಏಕವಚನ ಬಳಸಿ ಇವತ್ತು ಬಳಸೋ ಹಾಗಿಲ್ಲ, ಬಸವ ಸಮಿತಿ ಇದೆ, ವಿದ್ಯಾರ್ಥಿಗಳೆಲ್ಲ ಪ್ರಭಾವಿತರಾಗಿದ್ದಾರೆ, ಅದರಿಂದ ನಾವು ಏಕವಚನ ಬಳಸಿದ್ರು ದೂರ ದೂರ ನೋಡ್ತಾರೆ ನಮ್ಮನ್ನ, ಹೆದರ್ಕೊಂಡು ನಾವು ಬಹುವಚನ ಬಳಸಬೇಕಾಗಿತ್ತು ನನ್ನ ಸರ್ವಿಸ್ ಕೊನೆ ಕೊನೆಯಲ್ಲಿ. ಇದಿಷ್ಟನ್ನು ಇದಿಷ್ಟು ಬರಹ ಎಲ್ಲಿತ್ತು ಅಂದರೆ ಮಾಲತಿ ಮುದುಕವಿ ಎನ್ನುವ ಲೇಖಕಿ ಬರೆದ ಕರ್ಮವೀರದಲ್ಲಿ ಬಂದ ಬರಹ ಇದು. ಇದರು ಇವರು ಹೇಳ್ತಾರೆ. ಮತ್ತು ಗೂಗಲಲ್ಲಿ ಅಥವಾ ಕನ್ನಡ ಸಂಪದದಲ್ಲಿ ಇವರ ಬಗ್ಗೆ ಏನಾದ್ರು ಮಾಹಿತಿ ಸಿಗಬಹುದಾ ನೋಡಿ ಅಂತ ಕರೀತಾರೆ, ಹೇಳ್ತಾರೆ. ನನಗನ್ಸುತ್ತೆ ಅಲ್ಲೇನಾದ್ರು ಮಹಾ ಮಾಹಿತಿ ಸಿಕ್ಕರೂ ಕೂಡ ಅದು ಕೂಡ ಇದೇ ಆಗಿರುತ್ತೆ. ಏಕೆಂತಂದರೆ ಅವರು ಇಲ್ಲಿಂದನೇ ತೊಗೊಂಡಿರ್ತಾರೆ, ಅದರಿಂದ ಎಲ್ಲ ರಿಪೀಟ್ ಆಗೋ ಚಾನ್ಸಸ್ಸು ತುಂಬ ಜಾಸ್ತಿ. ಹರಪನಹಳ್ಳಿ ಅನ್ನೋದು ಇವರ ಊರಲ್ವ, ಭೀಮವ್ವ ಅಂತ ಬಂದೇ ಬಿಡ್ತು. ಹರಪನಹಳ್ಳಿ ಇದಿದೆ ನೋಡಿ, ವಿಕಿಪೀಡಿಯಾದಲ್ಲಿ ಇವ್ರ ಬಗ್ಗೆ ಇದೆ, ಅದರಿಂದ ನಾವು ನೋಡೋಣ ಅಂತ. ಇಲ್ಲೂ ಅದೇ ಫೋಟೋ ಇದೆಯಾ ನೋಡೋಣ, ಬರೀತಾರೆ ಅಲ್ಲಿ. ಹರಪನಹಳ್ಳಿ ಭೀಮವ್ವ ಜುಲೈ ಆರು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಜನವರಿ ಹನ್ನೊಂದು, ಅಲ್ಲಿಂದ ಅಲ್ಲ ಜುಲೈ ಸಾವಿರದ ಎಂಟುನೂರ ಇಪ್ಪತ್ತ್ಮೂರರಿಂದ ಜನವರಿ ಸಾವಿರದ ಒಂಬೈನೂರ ಮೂರರ ಕಾಲ. ಅವರು ದಾಸ ಸಾಹಿತ್ಯದಲ್ಲಿ ಪ್ರಮುಖ ಕೊಡುಗೆಯನ್ನಿತ್ತ ಅಪರೂಪದ ಮಹಿಳೆ ಎನಿಸಿದ್ದಾರೆ. ಇವರ ಕಾವ್ಯನಾಮ ಭೀಮೇಶ ಕೃಷ್ಣ. ಇವರನ್ನು ಜನ ಅವನವರು ಎಂದು ಕರೆಯುತ್ತಾರೆ. ಅಷ್ಟೇ. ನಾರಾಯಣ ದೇವರ ಕೆರೆ ಊರು ಹುಟ್ಟಿದ್ದು.
ದಾಸ ಸಾಹಿತ್ಯದಲ್ಲಿ, ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ದಾಸ ಸಾಹಿತ್ಯದ ಕೊಡುಗೆ ವೈಶಿಷ್ಟ್ಯಪೂರ್ಣವಾದದ್ದು. ಕರ್ನಾಟಕದ ಧಾರ್ಮಿಕ ಸಾಂಸ್ಕೃತಿಕ ಇತಿಹಾಸದಲ್ಲಿ ಹರಿದಾಸ ಹರಿದಾಸರ ಸ್ಥಾನವೂ ಅಷ್ಟೇ ವಿಶಿಷ್ಟತೆಯಿಂದ ಕೂಡಿದೆ. ಇವರ ಕೀರ್ತನೆಗಳಲ್ಲಿ ಲೋಕಾನುಭವವಿದೆ. ಅಷ್ಟೇ ಅಲ್ಲ, ಲೌಕಿಕ ವಿಡಂಬನೆಯ ಮೂಲಕ ಜನರ ಮಾನಸಿಕ ವಿಕಾಸ ಸಾಧಿಸುವ ಗುಣವೂ ಇದೆ. ಸುಮಾರು ನೂರ ಮೂವತ್ತೊಂಬತ್ತು ಜನ ದಾಸರು ದಾಸ ಪರಂಪರೆಯಲ್ಲಿ ಆಗಿ ಹೋಗಿದ್ದಾರೆ. ನೂರ ಮೂವತ್ತೊಂಬತ್ತು ಜನ ಹರಿದಾಸರಿದ್ದಾರಂತೆ. ನಾನು ನಮಗೆ ಹುಡುಕಿದ್ರೂ ಒಂಬತ್ತು ಜನ ಸಿಗಲ್ಲ, ನಮಗೆ ನೆನಪಾಗೋದಿಲ್ಲ. ಅವರಲ್ಲಿ ಪುರುಷ ವರ್ಗವೇ ಹೆಚ್ಚಿನ ಸಂಖ್ಯೆಯಲ್ಲಿರುವುದು ಈ ಮನುಪ್ರಣೀತ ಪುರುಷ ಜಗತ್ತಿನಲ್ಲಿ ಸಹಜ. ಅಲ್ಲದೆ ಸ್ತ್ರೀಗೆ ಈ ಜಗತ್ತಿನಲ್ಲಿ ಬಂಧನಗಳೂ ಅಗಣಿತ. ಅಂಥ ಬಂಧನಗಳನ್ನು ಹರಿದೆಸೆದಾಗಲೇ ಅಲ್ಲವೇ ಅಕ್ಕನಂಥ ರತ್ನ ಜನ್ಮ ತಾಳುವುದು. ಆದರೆ ಎಲ್ಲರಿಗೂ ಎಲ್ಲ ಬಂಧನಗಳಿಗೆ ಮೋಕ್ಷ ಕಾಣಿಸಲು ಲೌಕಿಕ ಜಗತ್ತಿನ ಆಗುಹೋಗುಗಳಿಗೆ ಬೆನ್ನು ತಿರುಗಿಸಲು ಸಾಧ್ಯವೇ? ಸಂಸಾರದಲ್ಲಿದ್ದುಕೊಂಡೇ ಲೌಕಿಕ ಜಗತ್ತಿನಲ್ಲಿ, ಈ ಭೌತಿಕ ಜಗತ್ತಿನಲ್ಲಿ ತನ್ನ ಎಲ್ಲ ಕರ್ತವ್ಯಗಳನ್ನು ಮಾಡುತ್ತಲೇ ಮುಕ್ತಿಯ ಸೋಪಾನವನ್ನು ತಾನು ಸ್ವತಃ ಏರುವುದಲ್ಲದೆ ತನ್ನಂಥ ನಾರಿಯರಿಗೆ ದಾರಿ ತೋರಿಸಿದವರಲ್ಲಿ ನಮ್ಮ ಹರಿದಾಸಿಯರಲ್ಲಿ ಪ್ರಮುಖರಾದವರು ಎಳವನಕಟ್ಟೆ ಗಿರಿಯಮ್ಮ ಹಾಗೂ ಹರಪನಹಳ್ಳಿಯ ಭೀಮವ್ವನವರು. ಈಗ ನಾನು ಓದಿದ್ದಿದೆ ತಾನೆ, ಸೊ ಇಲ್ಲಿಂದಾನೇ ತೊಗೊಂಡಿರ್ತಾರೆ ಅವರು, ಅದಕ್ಕೆ ರಿಪೀಟ್ ಆಗುತ್ತೆ ಅಂತ ನಾನು ಹೇಳಿದ್ದು. ಇದು ಅದೇ ಇದು ಅದೇ ವಿಷಯ ಇದೆ ಇಲ್ಲವೇ. ಭೀಮವ್ವನವರು ಸಾವಿರದ ಎಂಟುನೂರ ಇಪ್ಪತ್ತ್ಮೂರರ ಜುಲೈ ಆರನೇ ತಾರೀಕು ನಾರಾಯಣ ದೇವರ ಕೆರೆ ಎಂಬ ಊರಲ್ಲಿ ನರೇಭಟ್ಟರ ವಂಶದ ರಘುನಾಥಾಚಾರ್ಯ ಮತ್ತು ರಾಗಮ್ಮ ದಂಪತಿಗಳ ಮಗಳಾಗಿ ಜನಿಸಿದರು. ಇವರ ಹುಟ್ಟು ಹೆಸರು ಕಮಲಾಕ್ಷಿ. ಇವರು ಹುಟ್ಟಿದ ಕೆಲವಾರು ತಿಂಗಳುಗಳವರೆಗೆ ಇವರ ಮೈ ಮೇಲೆ ಚಕ್ರಗಳು, ಕಾಲುಗಳಲ್ಲಿ ಪದ್ಮಗಳು ಇದ್ದುವಂತೆ. ಅಯ್ಯೋ, ಎಲ್ಲರಿಗೂ ಇರುತ್ತೆ ರೀ, ನಮಗೂ ಇರುತ್ತೆ. ಈಗ ಕೈಯಲ್ಲಿ ಚಕ್ರ, ಕಾಲಲ್ಲಿ ಚಕ್ರ, ಒಂದೊಂದು ಬೆರಳಲ್ಲಿ ಒಂದೊಂದು ಚಕ್ರ, ಒಂದೊಂದು ಚಿಹ್ನೆ ಇರುತ್ತಂತೆ. ಚ ಶಂಖ, ಚಕ್ರ, ಅಂಕುಶ ಅಂತೆಲ್ಲ ಇರ್ತಂತೆ. ಯಾರ ಕಾಲಲ್ಲಿ ಚಕ್ರ ಇರುತ್ತೋ ಅವ್ರು ತುಂಬ ತಿರುಗ್ತಾರೆ. ಈ ಎಲ್ಲ ನಂಬಿಕೆಗಳು ತುಂಬ ಸನಾತನ ಸಂಪ್ರದಾಯದ. ಪುಟ್ಟ ಮಗು ಅಳು ತೊಡಗಿದಾಗಲೆಲ್ಲ ತೊಟ್ಟಿಲು ತೂಗುತ್ತಾ ಹರಿನಾಮ ಹಾಡಿದರೆ ಕೂಡಲೇ ಸುಮ್ಮನಾಗುತ್ತಂತೆ ಅಂತ. ಆಯಿತು, ಮಿಕ್ಕಿದೆಲ್ಲ ಅಲ್ಲೇ ಇದೆ. ನಾನು ಓದಿದ್ನಲ್ಲ ಅದೇನೇ ಇಲ್ಲಿ ಬಂದಿದೆ. ಇಲ್ಲೂ ಅದೇ ಕನಸಿನಲ್ಲಿ ಬಂದಿದ್ದು, ಯಾರೋ ನಾರದ ಮುನಿಗಳು ಬಂದಿದ್ದು. ಹಾಂ, ಇಲ್ಲಿಂದನೇ ಅವರು ಎತ್ಕೊಂಡಿದ್ದಾರೆ, ಇಲ್ಲಿಂದನೇ ಅವರು ಎತ್ಕೊಂಡಿದ್ದಾರೆ.
ಡೈಲಿ ಹಾಕೋಬೇಕಂತ ಡೈಲಿ ಡೈಲಿ ಯೂಸ್ ಮಾಡಬೇಕಾ?
ಹಾಂ, ಅವ್ರು ಸತ್ತ ತಾರೀಖು ಕೊಡ್ತಾರೆ. ಇಷ್ಟು. ಹಾಂ, ಎರಡೂ ಕಡೆ ಒಂದೇ ಮಾಹಿತಿ ಇದೆ ಅಲ್ಲ, ಇರೇ ಇರಬಹುದು ನೋಡಿ ಅಂದರು, ಅದಕ್ಕೋಸ್ಕರ ನಾನು ಇನ್ನೇನಾದ್ರು ಇರ್ಬೋದಾ ಅಂತ ನೋಡಿದೆ.
ಡೈಲಿ ಒಂದ್ಸರಿ, ಓಕೆ ಓಕೆ, ತ್ರೀ ಟೈಮ್ಸ್. ಓಕೆ,
ಇಲ್ಲಿ ನೋಡಿ, ಹರಪನಹಳ್ಳಿ ಭೀಮವ್ವನವರ ಕೀರ್ತನೆಗಳು ಅಂತ ಒಂದು ಪುಸ್ತಕ ಇದೆಯಂತೆ, ಪ್ರತಿಲಿಪಿ ಎನ್ನುವ ಜಾಲತಾಣದಲ್ಲಿ ಸಿಗುತ್ತಂತೆ.
ಮಲ್ಕೋ ಟೈಮಲ್ಲಿ. ಓಕೆ ಓಕೆ.
ಈ ಗ್ರಂಥದಲ್ಲಿಯೂ ಇನ್ನೂ ಅನೇಕ ಭಗವನ್ನಾಮಗಳನ್ನು ಶ್ರೀ ನಾರದರ ಅನುಗ್ರಹದಿಂದ ಮಾಡಿದ ಮಾತೋಶ್ರೀ ಭೀಮವ್ವ ಉರುಫ್ ಕೃಷ್ಣಬಾಯಿಯ ಚರಿತ್ರೆಯನ್ನು ನೋಡಬಹುದು. ಸುಧಾಮನ ಹಾಡು ಅಂತ ಹೇಳಿ Harapanahalli Bheemavva round the clock stories ಅಂತ ಅನುವಾದ ಆಗಿರೋದು ಏನೋ. ವಿಶಾಲವಾದ ಸಾಹಿತ್ಯದಲ್ಲಿ ಭಕ್ತಿ ಸಾಹಿತ್ಯಕ್ಕೆ ಒಂದು ವಿಶೇಷ ಸ್ಥಾನವಿದೆ ಇತ್ಯಾದಿ ಅವರು ಇನ್ಯಾವುದೋ ಪತ್ರಿಕೆಯಲ್ಲಿ ಬರಿತಾ ಹೋಗ್ತಾರೆ. ಕನ್ನಡ ಸಂಪದದಲ್ಲಿ ಇವ್ರ ಬಗ್ಗೆ ಇದೆ. ಮಧ್ಯಾಹ್ನದಲ್ಲಿ ನಿಧನರಾದರು. ಕೀರ್ತನೆ ಸುಳಾದಿ ಉಗಾಭೋಗ. ಹೀಗೆ ಹರಪನಹಳ್ಳಿ ಭೀಮವ್ವ ಅಂತ ಹೇಳಿ ಒಂದು ಯೂಟ್ಯೂಬ್ ಕೂಡ ಇದೆ. ಯೂಟ್ಯೂಬಲ್ಲಿ ನಾವು ನೋಡಬಹುದು ಅವ್ರ ಬಗ್ಗೆ ಇನ್ನೂ ಹೆಚ್ಚು. ವಸುದೇವ ಸುತನಿಗೆ ಅಂತ ಹೇಳಿ ಅವರು ಒಂದು ಹಾಡು ಬರೆದ್ರಂತೆ.
ಯೂಟ್ಯೂಬ್ ಚಿತ್ರ ಇದು. ಆಮೇಲೆ ಭೂಮಾ ಇಡುಬಾರೆ, ಭೂಮಾ ಊಟಕ್ಕೆ ಕೂರಿಸ್ತಾರಲ್ಲ ಗಂಡು ಹೆಣ್ಣನ್ನು ಮದುವೆ ದಿವಸ, ಧಾರೆ ದಿವಸ, ಒಂದೇ ಎಲೆಯಲ್ಲಿ ಊಟ ಮಾಡಿ ಅಂತ, ಅದು ಭೂಮಾ.
ಓಕೆ, ಸ್ಟಾರ್ಟ್ ಮಾಡೋಣ.
ಅದ್ರ ಬಗ್ಗೆನೂ ಬರೆದಿದ್ದಾರೆ ಇವರು. ಭೂಮಾ ಇಡುಬಾರೆ ದ್ರುಪದರಾಯನ ಅರಸಿ ಭೀಮಾರ್ಜುನ ನಕುಲ ಸಹದೇವರಿಗೆ ಅಂತ ಹೇಳಿ ಅಂತೆ.
ಹಾಂ, ಓಕೆ.
ಆಮೇಲೆ ಹಾಗೆ ಇನ್ನೂ ಒಂದು ವಿಡಿಯೋ ಇದೆ. ಆಮೇಲೆ ಹರಪನಹಳ್ಳಿ ಭೀಮವ್ವರವರು ಆನೆ ಆಗಿ ಹೋದ ದಾಸರ ಗುರುಗಳ ಜೀವನ ಚರಿತ್ರೆ ಕೃತಿಗಳು, ದೈವಾಂಶ ಸಂಭೂತಿ ಹರಪನಹಳ್ಳಿ ಭೀಮವ್ವ, ದೇವರನ್ನೇ ಇವರು ಸಾಕ್ಷಾತ್ಕಾರ ಮಾಡಿಕೊಂಡಿದ್ದರು ಅಂಥೇಳಿ ಹೇಳ್ತಾರೆ.
ಒನ್, ನಿಧಾನ, two, seven, eight, nine, ten, eleven, twelve, thirteen,
ಭಗವಂತನ ಪ್ರೇರಣೆಯಿಂದ ಮಹಿಳಾ ಹರಿದಾಸರಾಗಿ ಎಲ್ಲರ ಮನದಲ್ಲಿ ನೆಲೆ ನಿಂತ ಗಲಗಲಿಯವ್ವ, ನೋಡಿ ಕ್ರಾನಾಲಜಿ ಹೇಗೆ ಕೊಡ್ತಾರೆ, ಹರಪನಹಳ್ಳಿ ಭೀಮವ್ವ, ಹೆಳಮನಕಟ್ಟೆ ಗಿರಿಯವ್ವ, ಇವರೆಲ್ಲರೂ ಕೂಡ ಇಲ್ಲಿ ಬರ್ತಾರೆ ಅಂತ ಹೇಳಿ. ಹರಪನಹಳ್ಳಿ ಭೀಮವ್ವನ ಬಗ್ಗೆ ಕನ್ನಡ ಸಂಪದದಲ್ಲಿದೆ ನೋಡಿ.
twenty, twenty twenty, twenty.
ಕಳುವು ಕಲಿಸಿದವರು ಯಾರೋ ನಿನಗೆ, ಕೃಷ್ಣನಿಗೆ ಹೇಳುವಂಥದ್ದು. ಮತ್ತು
Okay,
ಭೂಮಾಗಿ ಹುಟ್ಟಿದ ಮೇಲೆ ಅಂತ ನನ್ನ ದಾಸರ ಪದಗಳು, ಹರಪನಹಳ್ಳಿ ಭೀಮವ್ವ ಅಂತ ಒಂದು ಪುಸ್ತಕ, ಹರಿದಾಸರು ಕಂಡ ಶ್ರೀನಿವಾಸ ಅಂತ ಕೀರ್ತನೆ, ಅಕ್ಕರ ಉಳ್ಳ ನಮ್ಮಕ್ಕ ರುಕ್ಮಿಣಿ ಕೇಳೆ ಅಂತ ಒಂದು ಪದ್ಯ ಇದೆ ಹರಪನಹಳ್ಳಿ ಭೀಮವ್ವ ಅವ್ರದ್ದು.
ಈ ಕಾಲು ಮಡಚೋದು ಇವಾಗ ಫಿಫ್ಟೀನ್ ಟೈಮ್ಸ್. ಹಾಂ, ಮಡಚಿ. ಈ ಕಾಲು ಮಡಚೋದು ಸ್ಟ್ರೈಟ್, ಮಡಚೋದು ಸ್ಟ್ರೈಟ್. ಎತ್ತು ಬೇಡ, ಮಡಚೋದು ಹೀಗೆ. ಹಾಂ, ಒನ್, ವೆರಿ ಗುಡ್. ನಿಧಾನಕ್ಕೆ.
ರಾಮಾಯಣ ಬಾರದೆ ಅಂಥೇಳಿ ವಿದ್ಯಾಭೂಷಣರು ಹಾಡಿರೋವಂಥದ್ದು ಇತ್ಯಾದಿ ಇವೆ. ನಮಗೆ ಹುಡುಕ್ತಾ ಹೋದರೆ ತುಂಬ ಸಿಗುತ್ತೆ ನೋಡಿ.
Three,
ಇಲ್ಲಿ ಇಲ್ಲಿ ಗೂಗಲಲ್ಲೇ ಇಷ್ಟೊಂದು ಸಿಗ್ತಾ ಇದೆ ಅಂದರೆ ನಿಜವಾಗಿಯೂ ಅದ್ರ ಬಗ್ಗೆ ಸಂಶೋಧನೆ ಮಾಡ ಶ್ರೀನಿವಾಸ ಸಾಮನವ್ರು ಯಾವುದೋ ಒಂದು ಹಂತದಲ್ಲಿ ಏನೋ ಒಂದು ಕೆಲಸ ಮಾಡೋದ್ರು, ಆದರೆ ಇದ್ರ ಬಗ್ಗೆ ನಿಜವಾಗ್ಲೂ ಸಂಶೋಧನೆ ನಡೆದರೆ ನಮ್ಮ ಎಷ್ಟೋ ಕಾವ್ಯಗಳೇ ಸಿಕ್ಕಿಲ್ಲ ಕನ್ನಡ ಸಾಹಿತ್ಯದಲ್ಲಿ.
four, very good, five,
ನಿಜವಾಗ್ಲೂ ಸಂಶೋಧನೆ ನಡೆದರೆ ಈಗ ನಾವು ಏನು ಒಂದು ಹರಿದಾಸ ಸಾಹಿತ್ಯ ಮೂವತ್ತೈದು ಸಂಪುಟ ತಂದಿದ್ದಾರಲ್ವೇ, ಇನ್ನೊಂದು ಮೂವತ್ತೈದು ಸಂಪುಟ ತರಬೇಕಾಗತ್ತೆ ನಾವು ಇವರು ಇವರೆಲ್ಲರ ಬಗ್ಗೆ.
seven,
ಬಹುಶಃ ಮುಂದಿನ ದಿನಗಳಲ್ಲಿ ಅದಾಗುತ್ತೆ. ಯಾಕೆಂದರೆ ನಾವು ತುಂಬ ಹಿಂದೆ ನಾವು ಹೈಸ್ಕೂಲಲ್ಲಿ ಓದ್ತಾ ಇದ್ದಾಗ ಅಕ್ಕ, ಅಲ್ಲಮ್ಮ, ಬಸವಣ್ಣ ಅಷ್ಟೇ ನಾವು ಓದ್ತಾ ಇದ್ದಾಗ.
eight,
ನಾವು ಪಾಠ ಮಾಡೋ ಕಾಲಕ್ಕೆ ಬಿಗುರು ಚೌಡಯ್ಯ ಸೇರಿಕೊಂಡ, ನೀಲಮ್ಮ ಸೇರಿಕೊಂಡ್ಳು, ಆಮೇಲೆ ದಾಸಿಮಯ್ಯನ ಹೆಂಡತಿ ದುಗ್ಗಳೆ ಸೇರಿಕೊಂಡ್ಳು, ಸೂಳೆ ಸಂಕವೇ ಅಂತ ಒಂದೇ ಒಂದು ವಚನ ಬರೆದಾಳೆ, ಅವಳು ವಚನ ಸೇರಿಸ್ತಾರೆ.
nine, ten,
ಆಮೇಲೆ ಭಾಷಣ ಮಾಡೋಕ್ಕೆ ಕರೆದಿದ್ರು ಅಕ್ಕಮ್ಮ ಅಂತ ನೋಡಿ, ಹದಿನೈದನೇ ಶತಮಾನದಲ್ಲಿ ಇದ್ದವಳಲ್ಲ ಅವಳು ವಚನಕಾರ್ತಿ, ಹದಿನೈದನೇ ಶತಮಾನದಲ್ಲಿ.
eleven, very good, twelve, super,
ಆಮೇಲೆ ನಾನು ಕವಿಗೋಷ್ಠಿ ಅಧ್ಯಕ್ಷತೆ ವಹಿಸಿದಾಗ ಕೆಲವರು ವಚನ ಹಾಡ್ಬಿಡೋರು. ಯಾರ ವಚನ ಇದು ಅಂದರೆ ನಂದೇ ನಂದೇ ಮೇಡಮ್ ಅನ್ನೋರು.
thirteen,
ಕೆಲವರು ಕೀರ್ತನೆ ಹಾಡ್ಬಿಡೋರು, ಎಷ್ಟು ಚೆನ್ನಾಗಿ ಹಾಡೇ ಬಿಡೋರು ಕೀರ್ತನೆ ನಮ್ಗೆ ಬರ್ದು.
fourteen,
ಯಾರ್ದು ಕೀರ್ತನೆ ಇದು ಇಷ್ಟು ಚೆನ್ನಾಗಿದೆ ಅಂದರೆ ನಂದೇ ಮೇಡಮ್, ನಾನು ಬರ್ದಿದ್ದು ನಾನು ಬರ್ದಿದ್ದು.
fifteen.
ನಂಗೆ ಆಗಲೇ ಒಂದು ಹೊಳವು ಸಿಕ್ತು, ಓಹೋ ಎಲ್ಲ ಕಾಲಕ್ಕೂ ರಚನೆ ಆಗಿದೆ ಎಲ್ಲ. ಆಮೇಲೆ ಬೇರೆ ಬೇರೆ ಪುಸ್ತಕಗಳಲ್ಲಿ ಎಲ್ಲ ಕಾಲಕ್ಕೂ ರಚನೆಯಾಗಿವೆ.
Okay, ಹಾಂ, ಇವಾಗ ಶರೀರ ಟ್ವಿಸ್ಟ್ ಮಾಡೋದು ಕಾಲು.
ಆದರೂ ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯಕ್ಕಿರುವ ಸ್ಥಾನವೇ ಬೇರೆ, ಆ ನಂತರ ಬಂದ ವಚನಗಳಿಗಿರೋ ಸ್ಥಾನನೇ ಬೇರೆ.
One, two,
ಹದಿನೈದನೇ ಶತಮಾನದಲ್ಲಿ ವ್ಯಾಸರಾಯರ ಶಿಷ್ಯರಾಗಿ ಪುರಂದರ ಕನಕ ಮತ್ತು ಸಮಕಾಲೀನರು ಅಂತ ಅಂದ್ಕೊಳ್ಳೋಣ ಬರೆದ ಒಂದು ಕೀರ್ತನೆಗೆ ಇರುವ ಸ್ಥಾನವೇ ಬೇರೆ.
three, four, five, six, seven, eight, nine,
ಆ ನಂತರ ಅಲ್ಲಿ ಇಲ್ಲಿ ಅವ್ರಿಗಿಂತ ಮುಂಚೆ ಇದ್ದವರು, ಅವ್ರ ನಂತರ ಬಂದವರು, ಇನ್ನೊಂದು ನಂತರ ಬಂದವರು, ಈ ಬರೀತಿರೋರು, ಅವ್ರಿಗೆಲ್ಲ ಇರುವ ಸ್ಥಾನವೇ ಬೇರೆ ಅಲ್ವೇ?
ten,
ಹರಿದಾಸರಿಗೆ ಅದೇ ಬದುಕಾಗಿತ್ತು, ವಚನಕಾರರಿಗೆ ಅದೇ ಬದುಕಾಗಿತ್ತು. ಆದರೆ ಈಗ ಯಾರೋ ಒಬ್ಬರು ವಚನ ಬರೆದ್ರು, ಯಾರೋ ಒಬ್ಬರು ಕಮಲಾಂಬನ ವಚನ ಬರೆದ್ಯಾರ, ಯಾರೋ ಒಬ್ಬರು ಕೀರ್ತನೆ ಬರೆದ್ರು ಅಂತಂದರೆ ಅವರು ಮಹಾರಾಣೀಸ್ ಕಾಲೇಜ್ಗೆ ಹೋಗಿ ಮೇಡಮ್ಮು ಹಮ್ ಕಮಲಾಂಬರ, ಹಾಗೆ ಅವ್ರಿಗೆ ಅಷ್ಟೊಂದು ಕೆಲಸದ ಮಧ್ಯೆ ಅವ್ರಿಗೆ ಯಾವಾಗಲೂ ಲಹರಿ ಬಂದ ಬರಿತಾ ಇದ್ದಿದ್ದು, ಅದಷ್ಟು ಮುಖ್ಯ ಆಗೋಲ್ಲ. ಯಾರೋ ಕೀರ್ತನೆ ಬರೆದಿದ್ರು ಅಂದರೆ ಅವ್ರಿಗೆ ಹಾಡು ಗೊತ್ತಿದೆ, ಬರೆದ್ರು ಕೀರ್ತನೆ ಅಂತ ಅನ್ಸ್ಕೊಂಡ್ಬಿಡುತ್ತೆ. ಹಾಗಾಗಿ ಕೀರ್ತನಕಾರ್ತಿಯರು ಅದೇ ಪದನೇ ನಾವು ಉಪಯೋಗಿಸ್ತೀನಿ. ಹರಿದಾಸಿ ಅಂದರೆ ಯಾಕೋ ಒಂಥರ ಕೇಳಿಸುತ್ತೆ ನನಗೆ. ಅದರಲ್ಲಿ ಹರಪನಹಳ್ಳಿ ಭೀಮವ್ವನ ಹೆಸರು ತುಂಬ ಮುಖ್ಯವಾದದ್ದು. ಮೊದಲನೇದು ಅಂತ ಇಷ್ಟು ದಿವಸ ಹೇಳ್ತಿದ್ವಿ, ಇನ್ಮೇಲೆ ಅದನ್ನು ಹೇಳೋ ಹಾಗಿಲ್ವಾಗಿ. ನಮಸ್ಕಾರ.